ಎರಡ್ನೂರು ಚಿತ್ರಗಳ ಸರ್ದಾರ ವಿಷ್ಣು ದಾದಾ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಆಗಿದೆ. ಈ ಪ್ರಶಸ್ತಿ ವಿಷ್ಣು ದಾದಾ ಅವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಆ ಕೇಳಿದ ತಕ್ಷಣ ಆ ಖುಷಿಗೆ ಪಾರವೇ ಇಲ್ಲ. ಅವರ ಅಭಿಮಾನಿಗಳಿಗೆ ಎಷ್ಟೋ ಸಂತಸ. ನನಗೆ ಇವಾಗಲ್ಲ, ಮೊದಲೇ ಖುಷಿಯಾಗಿದೆ. ಯಾಕೆ ಹೇಳಿ? ಅವ್ರಿಗೆ ಕರ್ನಾಟಕ ರತ್ನ ಬರೋದಕ್ಕಿಂತ ಮುಂಚೆನೆ ಮೈಸೂರು ರತ್ನ ಬಂದಿದೆ ಸ್ವಾಮಿ. ಮೈಸೂರು ರತ್ನ ಅಂದ್ರೇನು? ಕರ್ನಾಟಕ ರತ್ನನೂ ಒಂದೇ, ಮೈಸೂರು ರತ್ನನೂ ಒಂದೇ. ಅದು ಹೆಂಗಂತ ಹೇಳ್ತೀರಿ? ಅವಾಗಿನ್ನೂ ನಮ್ಮ ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯ ಆಗಿತ್ತು. ಆವಾಗಿನ ಕಾಲದಲ್ಲೇ ಮೈಸೂರು ರತ್ನ ಅಂತ ಬಂದಿದೆ. ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣ ಆದ್ಮೇಲೆ ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಬಂದಿದೆ. ಅಣ್ಣ ಅವರು ಆದ್ಮೇಲೆ ಆ ಸ್ಥಾನ ಇದ್ದಾರೆ, ಶಂಕರಣ್ಣ ಇದ್ದಾರೆ, ಅಂಬರೀಷ್ ಅಣ್ಣ ಇದ್ದಾರೆ, ಇನ್ನು ಸುಮಾರು ಜನ ಇದ್ದಾರೆ, ಇಲ್ಲ ನಂಗಿಲ್ಲ. ಆದ್ರೆ ಆ ಅಣ್ಣವ್ರಾದ್ಮೇಲೆ ನೆಕ್ಸ್ಟ್ ಆ ಪ್ಲೇಸ್ ಅಷ್ಟು ಒಂದು ಯಜಮಾನರು ಸ್ಥಾನ ತುಂಬಿ ಆ ಕನ್ನಡಿಗರ ಹೃದಯದಲ್ಲಿ ಪ್ರೀತಿನ ಸಂಪಾದಿಸಿಕೊಂಡಂತ ವಿಷ್ಣುದಾದ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗ್ತಾ ಇರೋದು ತುಂಬಾ ಹೆಮ್ಮೆ, ತುಂಬಾ ಹೆಮ್ಮೆ.